ನಮಸ್ಕಾರ, Kannada One ಸ್ಪೆಷಲ್ಗೆ ಸ್ವಾಗತ. ನಾನು ಭಾಗ್ಯನಾರಾಯಣ ಭಗವರ್ಪು. ಮೋದಿ ಅಧಿಕಾರಕ್ಕೆ ಬಂದ ನಂತರ ಹಂತ ಹಂತವಾಗಿ ರಾಜ್ಯಗಳ ಶಕ್ತಿಯನ್ನ ಅಥವಾ ಪವರ್ಸ್ ಅನ್ನ ಕಿತ್ಕೊಳ್ಳೋದಕ್ಕೆ ಆರಂಭಿಸಿದ್ರು. ಅದು ನಿಧಾನವಾಗಿ ಒಂದೊಂದು ಹಂತ ಹಂತವಾಗಿ ಪ್ರತಿ ವರ್ಷ ಒಂದೊಂದು ಹಕ್ಕನ್ನ ಅಥವಾ ಅವರಲ್ಲಿದ್ದಂತಹ ಸ್ವಾಯತ್ತತೆಯನ್ನ ಕಿತ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು ಅಂತ ನಾವೆಲ್ಲರೂ ಕೂಡ ಗಮನಿಸ್ಕೊಂಡು ಬಂದಿದ್ದೀವಿ. ಆ ರೀತಿಯಾಗಿ ನಾವು ಅರ್ಥೈಸ್ಕೊಂಡಿದ್ದೀವಿ ಕೂಡ. ಅವರ ಒಂದು ದೇಶ ಒಂದು ಚುನಾವಣೆ, ಒಂದು ದೇಶ ಒಂದು ರೇಷನ್ ಕಾರ್ಡ್, ಒಂದು ದೇಶ ಒಂದೇ ಕಾನೂನು, ಅಥವಾ ಎನ್ ಇ ಪಿ ಮೂಲಕ ಒಂದು ದೇಶ ಒಂದು ಶಿಕ್ಷಣ ವ್ಯವಸ್ಥೆ, ಈ ರೀತಿಯಾಗಿ ಇಡೀ ದೇಶಕ್ಕೆ ಒಂದೇ ಬೇಕು, ಅದನ್ನ ಭಾವನಾತ್ಮಕವಾಗಿ ನಾವೆಲ್ಲ ಒಂದು ಅನ್ನುವಂತಹದ್ದನ್ನ ಮುಂದಿಟ್ಟು ರಾಜ್ಯಗಳ ಸ್ವಾಯತ್ತತೆಯನ್ನ, ರಾಜ್ಯಗಳಿಗೆ ಇದ್ದಂತಹ ಪವರ್ಸ್ ಅನ್ನ ನಿರಂತರವಾಗಿ ಕಸಿದುಕೊಳ್ಳುವಂತಹ ಪ್ರಯತ್ನವನ್ನ ನರೇಂದ್ರ ಮೋದಿ ಮಾಡ್ತಾ ಬಂದಿದ್ರು. ಅದು ಅವರ ಮೊದಲ ಟರ್ಮ್ ಏನಿತ್ತು, ಎರಡ್ ಸಾವಿರದ ಹದಿನಾಲ್ಕರ ಎರಡ್ ಸಾವಿರದ ಹತ್ತೊಂಬತ್ತರವರೆಗಿನ ಮೊದಲನೇ ಬಾರಿ ಪ್ರಧಾನಿಯಾಗಿದ್ದಾಗ ಏನಿತ್ತು, ಅದಕ್ಕೆ ಎಲ್ಲ ಪೂರ್ವ ತಯಾರಿಯನ್ನ ಮಾಡಿಕೊಂಡ್ರು. ಆ ನಂತರ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಎಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಂಡು ಬಂದ್ರು ಅಂತ ನಾವೆಲ್ಲರೂ ಕೂಡ ತಿಳ್ಕೊಂಡಿದೀವಿ. ಯಾಕಂದ್ರೆ ನಮಗೆಲ್ರಿಗೂ ಕೂಡ ಅದೇ ರೀತಿ ಗೋಚರಿಸಿದೆ ಕೂಡ. ಆದರೆ ಈಗ ಒಂದಷ್ಟು ಮಾಹಿತಿ ಹೊರಬಂದಿದೆ. ಪ್ರಧಾನಮಂತ್ರಿ ಕಚೇರಿಯಲ್ಲಿ ಈ ಹಿಂದೆ ಜಾಯಿಂಟ್ ಸೆಕ್ರೆಟರಿ ಆಗಿದ್ದಂತಹ, ಈಗ ನೀತಿ ಆಯೋಗದ ಮುಖ್ಯ ಕಾರ್ಯದರ್ಶಿ ಆಗಿರುವಂತಹ ಬಿ we are Subrahmanyam ಅನ್ನುವಂಥವರು ನೀಡಿರುವ ಒಂದಷ್ಟು ಮಾಹಿತಿ ನಮ್ಮನ್ನೆಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುತ್ತೆ. ಮತ್ತೆ ಮೋದಿಗೆ ರಾಜ್ಯಗಳ ಸ್ವಾಯತ್ತತೆಯ ಬಗ್ಗೆ ಇರುವಂತಹ ಆಕ್ರೋಶ ಅಥವಾ ಸಿಟ್ಟು ಅಥವಾ ಅದರ ಅಸಮಾಧಾನ ಯಾವ ಮಟ್ಟಕ್ಕಿತ್ತು, ಯಾವಾಗ ಇದನ್ನೆಲ್ಲ ಆರಂಭಿಸಿದ್ರು ಅಂತ ನಾನು ಹೇಳ್ದಂಗೆ ಇದು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಹಂತ ಹಂತವಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ ಬಂದ್ರು ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದೀವಿ. ಆದರೆ ಇವರು ಆರಂಭಿಸಿದ್ದು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಅಲ್ಲ, ಪ್ರಧಾನಿಯಾದ ಕೆಲವೇ ದಿನಗಳಲ್ಲಿಯೇ ಇವರು ಅದನ್ನ ಆರಂಭಿಸಿದ್ರು. ಅದಕ್ಕೆ ದೊಡ್ಡ ಮಟ್ಟದ ಪ್ರಯತ್ನವೊಂದನ್ನ ಮಾಡ್ತಾರೆ. ಆ ಪ್ರಯತ್ನ ಎಂಥದ್ದು ಅಂದ್ರೆ, ರಾಜ್ಯಗಳೆಲ್ಲವೂ ಕೂಡ ಆರ್ಥಿಕ ಮುಗ್ಗಟ್ಟಿಗೆ ಸಿಕ್ಕಾಕೊಂಡು ಪ್ರತಿಯೊಂದು ರೂಪಾಯಿಗೂ ಕೂಡ ಪ್ರಧಾನಮಂತ್ರಿಯ ಮುಂದೆ ಮಂಡಿಯೂರಿ ಭಿಕ್ಷೆ ಬೇಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು ಅನ್ನುವಂತಹದ್ದು ನರೇಂದ್ರ ಮೋದಿಯ ಪ್ಲಾನ್ ಆಗಿತ್ತು. ಮತ್ತೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ರಾಜ್ಯವೂ ಕೂಡ ಒಂದೊಂದು ರೂಪಾಯಿಗೂ ಕೂಡ ತನ್ನ ಬಳಿ ಬರಬೇಕು, ಹಣಕ್ಕೆ ನನ್ನನ್ನ ಅವಲಂಬಿಸಬೇಕು ಅನ್ನುವಂತಹ ಒಂದು ದುರ್ಬುದ್ಧಿಯನ್ನ ಹೊಂದಿ ಆ ಮೂಲಕ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಮೋದಿ ಹೊರಡ್ತಾರೆ. ಅದು ಯಾವಾಗ್ಲೂ ಅಲ್ಲ, ತಾವು ಪ್ರಧಾನಿಯಾದ ಕೆಲವೇ ದಿನಗಳ ಅಂತರದಲ್ಲಿ. ಅದರ ಸಂಪೂರ್ಣ ಮಾಹಿತಿಯನ್ನ ನಾನು ಇಲ್ಲಿ ಕೊಡ್ತೀನಿ. ಆ ಒಂದು ಮಾಹಿತಿಯನ್ನ ಬಿ we are Subrahmanyam ಅನ್ನುವಂತಹವರು ಈ ಹಿಂದೆ ಪ್ರಧಾನಿ ಕಚೇರಿಯಲ್ಲಿ ಜಾಯಿಂಟ್ ಸೆಕ್ರೆಟರಿ, ಜಂಟಿ ಕಾರ್ಯದರ್ಶಿ ಆಗಿದ್ದಂಥವರು, ಮತ್ತೆ ಈಗ ನೀತಿ ಆಯೋಗದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿರುವಂತಹವರು ಇವರು.
ಸೊ ಹಾಗಾದ್ರೆ ನಾವು ಕಥೆಯನ್ನ ಎರಡ್ ಸಾವಿರದ ಹದಿಮೂರರಿಂದ ಆರಂಭಿಸಬೇಕಾದ್ರೆ, ಎರಡ್ ಸಾವಿರದ ಹದಿಮೂರರ ಸಮಯದಲ್ಲಿ ಕೇಂದ್ರ ಸರ್ಕಾರ ತಾನು ಜನರಿಂದ ಪಡೆದುಕೊಳ್ಳುವ ತೆರಿಗೆ ಹಣದಲ್ಲಿ ಮೂವತ್ತೆರಡು ಪರ್ಸೆಂಟ್ ಅನ್ನ ರಾಜ್ಯಗಳಿಗೆ ಹಂಚಬೇಕಾಗಿತ್ತು. ಮಿಕ್ಕ ಅರವತ್ತೆರಡು ಅರವತ್ತ ಎಂಟು ಪರ್ಸೆಂಟ್ ಅನ್ನ ತಾನು ತನ್ನ ಯೋಜನೆಗಳಿಗೆ, ಅಂದ್ರೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಯೋಜನೆಗಳಿಗೆ ಬಳಸ್ಕೊಳ್ಬೇಕಾಗಿತ್ತು. ಇದು ಆಗಿದ್ದಂತಹ ಅನುಪಾತ. ಈ ಅನುಪಾತದಲ್ಲಿ ಬದಲಾವಣೆ ತರಬೇಕು ಅನ್ನುವಂತಹ ಉದ್ದೇಶದಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಧಾನಮಂತ್ರಿಯಾಗಿದ್ದಂತಹ ಮನಮೋಹನ್ ಸಿಂಗ್ ಅವರು ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಈ ಮೂವತ್ತೆರಡು ಪರ್ಸೆಂಟ್ ಇದೆಯಲ್ಲ, ಅದಕ್ಕೆ ಬದಲಾವಣೆಗಳು ಮಾಡಬೇಕಾ, ಇದನ್ನ ಏರಿಕೆ ಮಾಡಬೇಕಾ ಅಂತ ಒಂದು ವರದಿಯನ್ನು ಕೊಡಿ, ಶಿಫಾರಸು ಕೊಂಡು ಕೊಡಿ ಅಂತ. ಈ ಶಿಫಾರಸು ಬರುವ ಹೊತ್ತಿಗೇನೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ನಿರ್ಗಮನ ಆಗುತ್ತೆ, ನರೇಂದ್ರ ಮೋದಿ ಅವರ ಸರ್ಕಾರ ಆಡಳಿತ ಆರಂಭ ಆಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರ ಫೆಬ್ರವರಿಯಲ್ಲಿ ಒಂದು ಎಲೆಕ್ಷನ್ ಪೂರ್ವ ಬಜೆಟ್ ಅನ್ನ ಏನು ಮನಮೋಹನ್ ಸಿಂಗ್ ಅವರು ಮಂಡಿಸಿರ್ತಾರೆ, ಅದು ಅಲ್ಪಾವಧಿಯ ಬಜೆಟ್ ಆಗಿರುತ್ತೆ. ಯಾಕಂದ್ರೆ ಚುನಾವಣೆಗಳು ನಡೆಯೋದಿತ್ತು. ಆ ನಂತರ ಅಧಿಕಾರಕ್ಕೆ ಬಂದ ಯಾರೇ ಪಕ್ಷವಾಗಿರ್ಲಿ ಅಥವಾ ಸರ್ಕಾರ ಆಗಿರ್ಲಿ ಪೂರ್ಣ ಪ್ರಮಾಣದ ಒಂದು ಬಜೆಟ್ ಅನ್ನ ಮಂಡಿಸಬೇಕಾಗತ್ತೆ. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೇ ತಿಂಗಳಲ್ಲಿ ಅಧಿಕಾರಕ್ಕೆ ಬಂದಂತಹ ನರೇಂದ್ರ ಮೋದಿ ಸರ್ಕಾರ ಅದರ ಒಂದು ತಿಂಗಳ ಅಂತರದಲ್ಲಿ ಪೂರ್ಣ ಪ್ರಮಾಣದ ಬಜೆಟ್ ಅನ್ನ ಮಂಡಿಸಬೇಕಾದಂತಹ ಅನಿವಾರ್ಯತೆ ಅಥವಾ ಅವಶ್ಯಕತೆ ಇರುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ಆಯೋಗದ ವರದಿ ಕೂಡ ಬರುತ್ತೆ. ಯಾವ ಆಯೋಗವನ್ನ ಮನಮೋಹನ್ ಸಿಂಗ್ ನೇಮಿಸಿದ್ರು, ರಾಜ್ಯಗಳಿಗೆ ಕೊಡಬೇಕಾದಂತಹ ತೆರಿಗೆ ಪಾಲಿನ ಪ್ರಮಾಣವನ್ನ ಯಾವ ರೀತಿ ಮರು ಲೆಕ್ಕಾಚಾರ ಮಾಡಬೇಕು ಅಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಂತಹ ಸಮಿತಿ ತನ್ನ ಮಾ ಇದನ್ನ ಶಿಫಾರಸನ್ನ ಕೊಡುತ್ತೆ. ಆ ಶಿಫಾರಸಿನ ಪ್ರಕಾರ ಈಗ ಇರುವಂತಹ ಮೂವತ್ತೆರಡು ಪರ್ಸೆಂಟ್ ಅನ್ನ ನಲವತ್ತ ಎರಡು ಪರ್ಸೆಂಟ್ಗೆ ಏರಿಕೆ ಮಾಡಬೇಕು ಅನ್ನುವಂತಹದ್ದನ್ನ ಸಮಿತಿ ಹೇಳುತ್ತೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಬರುವಂತಹ ತೆರಿಗೆ ಹಣದಲ್ಲಿ ನಲವತ್ತೆರಡು ಪರ್ಸೆಂಟ್ ಪಾಲನ್ನ ರಾಜ್ಯಗಳಿಗೆ ಹಂಚಬೇಕು, ಮಿಕ್ಕ ಐವತ್ತೆಂಟು ಪರ್ಸೆಂಟ್ ಅನ್ನ ಕೇಂದ್ರ ಸರ್ಕಾರ ತನ್ನ ಯೋಜನೆಗಳಿಗೆ ಬಳಸ್ಕೊಳ್ಬಹುದು ಅಂತ. ಆದರೆ ಇದರಿಂದ ರಾಜ್ಯಗಳಿಗೆ ಹೆಚ್ಚು ಹಣ ನೀಡಬೇಕಾದಂತಹ ಅನಿವಾರ್ಯತೆ ಎದುರಾಗುತ್ತೆ ಅನ್ನುವಂತಹದ್ದು ಅದರ ಲೆಕ್ಕಾಚಾರ. ಇದಕ್ಕೆ ವಿರುದ್ಧವಾಗಿ ಮೋದಿ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ತಾನು ಪ್ರಧಾನಿ ಅಭ್ಯರ್ಥಿ ಅಂತ ಡಿಕ್ಲೇರ್ ಆದ ಮೇಲೆ ಪ್ರತಿಪಾದನೆಯನ್ನ ಮಾಡ್ತಾರೆ. ಅವರು ದೊಡ್ಡ ಮಟ್ಟದಲ್ಲಿ ಎಲ್ಲ ಎಲ್ಲ ಕಡೆಯೂ ಕೂಡ ಹೇಳ್ಕೊಂಡು ಬರ್ತಾರೆ, ಐವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಬೇಕು. ಯಾವುದು ಮೂವತ್ತೆರಡು ಪರ್ಸೆಂಟ್ ಇದೆಯಲ್ಲ, ಕೇಂದ್ರ ಸರ್ಕಾರ ತನ್ನ ಪಾಲಿನ ತನಗೆ ಬರುವಂತಹ ತೆರಿಗೆಯಲ್ಲಿ ಐವತ್ತು ಪರ್ಸೆಂಟ್ ಹಣವನ್ನ ರಾಜ್ಯಗಳಿಗೆ ಕೊಡಬೇಕು ಅಂತ ಪ್ರತಿಪಾದಿಸ್ತಿರ್ತಾರೆ. ಆಗ ಅವರು ಗುಜರಾತಿನ ಮುಖ್ಯಮಂತ್ರಿಯಾಗಿರ್ತಾರೆ. ಪ್ರಧಾನಿಯಾದ ನಂತರವೇ ತಮ್ಮ ದುರ್ಬುದ್ಧಿಯನ್ನ ತೋರಿಸೋದಕ್ಕೆ ಆರಂಭಿಸ್ತಾರೆ. ತನ್ನ ಮೊದಲ ಬಜೆಟ್ನಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ಒಂದು ತಿಂಗಳ ಅಂತರದಲ್ಲೇನೆ ಈ ಒಂದು ಶಿಫಾರಸು ಏನು ಬರುತ್ತೆ, ನಲವತ್ತೆರಡು ಪರ್ಸೆಂಟ್ ಮಾಡಬೇಕು, ಮೂವತ್ತೆರಡು ಪರ್ಸೆಂಟ್ ಇಂದ ನಲವತ್ತೆರಡು ಮಾಡಬೇಕು ಅಂತ ಮೋದಿ ಸಿ ಎಂ ಆಗಿದ್ದಾಗ ಪ್ರತಿಪಾದನೆ ಮಾಡಿದ ಐವತ್ತು ಪರ್ಸೆಂಟ್, ಈ ಸಮಿತಿ ಶಿಫಾರಸು ಮಾಡ್ತಾ ಇರೋದು ನಲವತ್ತೆರಡು ಪರ್ಸೆಂಟ್. ಆದರೆ ಮೋದಿ ಯೋಜನಾ ಆಯೋಗದ ಮುಂದೆ ಹೋಗಿ ಇದನ್ನ ನಲವತ್ತೆರಡು ಪರ್ಸೆಂಟ್ ಮಾಡೋದಕ್ಕೆ ಸುತರಾಮ್ ನನಗೆ ಇಷ್ಟ ಇಲ್ಲ, ಮಾಡಬಾರದು, ಇದನ್ನ ಮೂವತ್ತ್ ಮೂರು ಪರ್ಸೆಂಟ್ಗೆ ತಂದು ನಿಲ್ಲಿಸಲೇಬೇಕು ಅಂತ ಒತ್ತಡ ಹೇರ್ತಾರೆ. ಯಾವ ಮೋದಿ ಅದನ್ನ ಐವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಬೇಕು ಅಂತ ಚುನಾವಣಾ ಪ್ರಚಾರಗಳಲ್ಲಿ, ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಕಡೆ ಹೇಳಿಕೆ ಕೊಟ್ಕೊಂಡು ಬರ್ತಿದ್ರು, ಅದೇ ಮೋದಿ ರಾಜ್ಯ ಸರ್ಕಾರಗಳಿಗೆ ಹೋಗಬೇಕಾದಂತಹ ಹಣದಲ್ಲಿ ಶಿಫಾರಸು ಏನು ಬಂದಿದೆ ಅದನ್ನ ನಲವತ್ತೆರಡು ಪರ್ಸೆಂಟ್ಗೆ ನಾನು ಒಪ್ಪೋದಿಲ್ಲ, ಮೂವತ್ತ್ ಮೂರು ಪರ್ಸೆಂಟ್ಗೆ ತೆಗೆದುಕೊಂಡು ಬನ್ನಿ ಅಂತ ಒತ್ತಡ ಹೇರ್ತಾರೆ. ಆದರೆ ಆ ಒತ್ತಡಕ್ಕೆ ಅಲ್ಲಿನ ಮುಖ್ಯಸ್ಥರು, ಅಧ್ಯಕ್ಷರು, ಹಣಕಾಸು ಆಯೋಗದ ಅಧ್ಯಕ್ಷರು ಸುತರಾಮ್ ಮಣಿಯೋದಿಲ್ಲ. ಅವರ ಹೆಸರು ವಿ ವೈ ರೆಡ್ಡಿ ಅಂತ. ವಿ ವೈ ರೆಡ್ಡಿ ಅವರಿಗೆ ನಾವೆಲ್ಲರೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಬೇಕು ಈ ಸಂದರ್ಭದಲ್ಲಿ. ಯಾಕೆ ಅಂದ್ರೆ ಅವರು ಅಂದು ತೆಗೆದುಕೊಂಡಂತಹ ಗಟ್ಟಿ ನಿರ್ಧಾರದ ಕಾರಣಕ್ಕೇನೆ ರಾಜ್ಯ ಸರ್ಕಾರಗಳಿಗೆ ಬರಬೇಕಾದಂತಹ ಪಾಲಿನ ಹಣ ಏನು ಬರಬೇಕೋ, ಅವರು ಏನು ಶಿಫಾರಸು ಮಾಡಿದಾರೋ ಅದನ್ನೇ ಕೊಡಬೇಕಾದಂತಹ ಅನಿವಾರ್ಯತೆ ನರೇಂದ್ರ ಮೋದಿ ಅವರಿಗೆ ಒದಗಿ ಬರುತ್ತೆ. ನರೇಂದ್ರ ಮೋದಿ ಅವರ ಉದ್ದೇಶ ಇದ್ದಿದ್ದು ಒಂದೇ, ಪ್ರತಿಯೊಂದು ರೂಪಾಯಿ ಕೂಡ ನನ್ನ ಬಳಿ ಇರಬೇಕು, ರಾಜ್ಯ ಸರ್ಕಾರಗಳು ನನ್ನ ಬಳಿ ಬಂದು ಕೇಳಬೇಕು, ನಾನು ಕೊಡಬೇಕು, ಪೋಸ್ ಕೊಡಬೇಕು. ಇವಾಗೇನು ಎಲ್ಲ ಕಡೆ ರೇಷನ್ ಅಂಗಡಿ ಮುಂದೆ ಆಗಿರ್ಬೋದು, ಜನೌಷಧಿ ಅಂಗಡಿ ಮುಂದೆ ಆಗಿರ್ಬೋದು, ಯಾವುದೇ ಯೋಜನೆ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ರೈತರಿಗೆ ಕೊಡುವ ಸಬ್ಸಿಡಿ ಆಗಿರ್ಬೋದು, ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಏನೇ ಆಗಿರ್ಲಿ, ಕಡೆಗೆ ನಿಮಗೆ ಕೊರೋನಾ ರೋಗ ಬಂದು ಅದಕ್ಕೆ ಒಂದು ವ್ಯಾಕ್ಸಿನ್ ಹಾಕಿಸ್ಕೊಂಡ್ರೆ ಆ ಒಂದು ವ್ಯಾಕ್ಸಿನ್ ಸರ್ಟಿಫಿಕೇಟ್ ಮೇಲೂ ಕೂಡ ತನ್ನ ಭಾವಚಿತ್ರ ಇರಬೇಕು ಅಂತ ಬಯಸುವಂತಹ ಮೋದಿ ತನ್ನ ಬಳಿಯೇ ಎಲ್ಲ ಹಣವೂ ಇರಬೇಕು, ರಾಜ್ಯಗಳು ದಿನ ಬೆಳಗ್ಗೆ ಬಂದು ನನ್ನ ಮನೆ ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡದಂಗೆ ನನ್ನ ಹತ್ರ ಬೇಡಿ ಖರ್ಚಿಗೆ ಕಾಸು ತಗೊಂಡು ಹೋಗಬೇಕು ಅನ್ನುವಂತಹ ರೀತಿಯಲ್ಲಿ ಅದಕ್ಕೆ ಒಂದು ರೀತಿಯಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆಗ ಹಣಕಾಸು ಆಯೋಗದ ಅಧ್ಯಕ್ಷರಾದಂತಹ ವಿ ವೈ ರೆಡ್ಡಿ ಅದಕ್ಕೆ ಸುತರಾಮ್ ಒಪ್ಪೋದಿಲ್ಲ, ಮೋದಿಗೆ ಬೇರೆ ವಿಧಿಯೇ ಇರೋದಿಲ್ಲ, ಅದಕ್ಕೆ ಮಣಿಯಲೇಬೇಕಾದಂತಹ ಅನಿವಾರ್ಯತೆ ಮೋದಿಗೆ ಎದುರಾಗುತ್ತೆ. ಸೊ ಇದನ್ನು ಕೂಡ ತಾನು ಯಾವುದೇ ರೀತಿಯಲ್ಲಿ ಸೋಲು ಒಪ್ಕೊಂಡ ರೀತಿಯಲ್ಲಿ ಮಾಡಬಾರ್ದು. ಅಥವಾ ನಾವೆಲ್ಲರೂ ನೋಡಿರುವಂತಹ ಮೋದಿ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಏನೋ ಒಂದು ಡ್ರಾಮಾ ಮಾಡಿ ತಾನೊಬ್ಬ ಶ್ರೇಷ್ಠ ವ್ಯಕ್ತಿ ಅಂತ ಬಿಂಬಿಸ್ಕೊಳ್ಳುವಂತಹ ನಾಟಕ ಆಡುವಂತಹದ್ದನ್ನ ನಾವು ಕಂಡಿದ್ದೀವಲ್ಲ, ಈ ವಿಚಾರದಲ್ಲಿಯೂ ಕೂಡ ತೆರೆಮರೆಯಲ್ಲಿ ಈ ರೀತಿಯಾದಂತಹ ಪ್ರಯತ್ನ ಮಾಡಿ ಅದಕ್ಕೆ ಒಪ್ಪದಿದ್ದಾಗ ಇನ್ನೇನು ಬಜೆಟ್ ಎರಡು ದಿನ ಇದೆ ಅನ್ಬೇಕಾದ್ರೆ ಇಡೀ ಬಜೆಟ್ ಅನ್ನ ರೀರೈಟ್ ಮಾಡಿಸ್ತಾರೆ. ಯಾಕೆಂದ್ರೆ ಈ ಒಂದು ದೊಡ್ಡ ಮಟ್ಟದ ಹಣ ತಮ್ಮ ಕೈ ತಪ್ಪುತ್ತಾ ಇದೆ ಅನ್ನುವಂತಹ ಒಂದು ಸಂದರ್ಭ ಒದಗಿರೋದ್ರಿಂದ ಎಲ್ಲ ಅನುದಾನಗಳಲ್ಲಿ ಸಮಾಜ ಕಲ್ಯಾಣ ಒಂದು ಯೋಜನೆಗಳೇನಿದಾವೆ ಅದೆಲ್ಲದರ ಒಂದು ಅನುದಾನವನ್ನ ಕಡಿತ ಮಾಡ್ತಾರೆ. ಆ ನಂತರ ಪಾರ್ಲಿಮೆಂಟಿಗೆ ಬರ್ತಾರೆ. ಪಾರ್ಲಿಮೆಂಟಲ್ಲಿ ಎಂತ ಉಲ್ಟ ಉಲ್ಟಾ ಮಾತಾಡ್ತಾರೆ ಮೋದಿಯವರು ಅಂದ್ರೆ, ಈ ಒಂದು ಶಿಫಾರಸು ಏನಿದೆ ಮೂವತ್ತೆರಡು ಪರ್ಸೆಂಟ್ ಇಂದ ನಲವತ್ತೆರಡು ಪರ್ಸೆಂಟ್, ಅದೊಂದು ಶ್ರೇಷ್ಠ ನಿರ್ಧಾರ, ಇದನ್ನು ನಾನು ಸಮ್ಮತಿಸಿದ್ದೇನೆ, ನಮ್ಮ ಸರ್ಕಾರ ಇದನ್ನ ಒಪ್ಪಿಕೊಂಡಿದೆ, ನಾವು ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಸುಳ್ಳು ಡ್ರಾಮಾ ಮಾಡ್ತಾರೆ ಪಾರ್ಲಿಮೆಂಟ್ನಲ್ಲಿ. ತೆರೆಮರೆಯಲ್ಲಿ ಇದನ್ನ ಮೂವತ್ಮೂರು ಪರ್ಸೆಂಟ್ಗೆ ಮಾಡಲೇಬೇಕು ಅಂತ ಹಠ ಹಿಡಿದು ಕೊಡ್ತಾರೆ. ಹಣಕಾಸು ಆಯೋಗದ ಅಧ್ಯಕ್ಷರು ಇದಕ್ಕೆ ಒಪ್ಪದಿದ್ದಾಗ ವಿಧಿ ಇಲ್ಲದೆ ಬಜೆಟ್ ಅನ್ನ ರೀರೈಟ್ ಮಾಡಿಸ್ತಾರೆ. ಮಕ್ಕಳ ಮತ್ತು ಸ ಮಹಿಳಾ ಇಲಾಖೆ ಏನಿತ್ತು ಅದಕ್ಕೆ ಕೊಡಬೇಕಾದಂತಹ ಅನುದಾನದಲ್ಲಿ ಮೂವತ್ ಐವತ್ತು ಪರ್ಸೆಂಟ್ ಕಡಿತ ಮಾಡ್ತಾರೆ. ಮೂವತ್ತಾರು ಸಾವಿರ ಕೋಟಿ ಇದ್ದದ್ದನ್ನ ಹದಿನೆಂಟು ಸಾವಿರ ಕೋಟಿಗೆ ಇಳಿಸ್ತಾರೆ. ಈ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ, ಇದೊಂದು ಉದಾಹರಣೆ ಅಷ್ಟೇ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅನುದಾನವನ್ನು ಕಡಿತ ಮಾಡಿಸಿ ಬಜೆಟ್ ಮಂಡನೆ ಆಗಬೇಕಾದಂತಹ ನಲವತ್ತೆಂಟು ಗಂಟೆಗಳ ಅಂತರದಲ್ಲಿ ಎಲ್ಲವನ್ನೂ ಕೂಡ ಬದಲಾಯಿಸಿ ಬಜೆಟ್ ಮಂಡಿಸುವಂತಹ ಪ್ರಯತ್ನವನ್ನ ಅಲ್ಲಿ ಮಾಡಲಾಗತ್ತೆ. ಇದು N D A part one, N D A one ಸರ್ಕಾರದ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಅಂದ್ರೆ ಜಾರಿಗೆ ಬಂದಂತಹ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತಹ ಮೋದಿ ಸರ್ಕಾರ ಮಾಡಿದಂತಹ ದೊಡ್ಡ ಕುತಂತ್ರ, ರಾಜ್ಯ ಸರ್ಕಾರಗಳನ್ನ ಒಂದು ರೀತಿಯಲ್ಲಿ ಭಿಕ್ಷುಕರನ್ನಾಗಿ ಮಾಡುವಂತಹ ಒಂದು ಕುತಂತ್ರ. ಈ ಎಲ್ಲವನ್ನೂ ಕೂಡ ಈಗ ಹೇಗಪ್ಪ ಈ ವಿಚಾರಗಳು ಇಷ್ಟು ಹೊರಗೆ ಬಂದಿದ್ದಾವೆ ಅಂದ್ರೆ, Centre for Social and Economic Progress ಅನ್ನುವಂತಹ ಸಂಸ್ಥೆ ನಡೆಸಿದಂತಹ ಒಂದು ಸಂದರ್ಶನದಲ್ಲಿ, ಒಂದು ಕಾರ್ಯಕ್ರಮದಲ್ಲಿ ಈ ಎಲ್ಲ ವಿಚಾರಗಳನ್ನು ಕೂಡ ಬಿ we are Subrahmanyam ಅವರು ಈಗ ಈ ಹಿಂದೆ ಅಂದ್ರೆ ಸೊ ಈ ಎಲ್ಲ ವಿಚಾರಗಳು ಕೂಡ ಈಗ ಹೇಗೆ ಹೊರಗೆ ಬಂದಿದ್ದಾವೆ ಅಂದ್ರೆ, Centre for Social and Economic Progress ಅನ್ನುವಂತಹ ಸಂಸ್ಥೆ ನಡೆಸಿದಂತಹ ಒಂದು ಕಾರ್ಯಕ್ರಮದಲ್ಲಿ ಆಗ ಈ ಒಂದು ಸಂದರ್ಭದಲ್ಲಿ ಯಾವಾಗ ವಿ ವೈ ರೆಡ್ಡಿ ಅವರು ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದರು, ಅವರ ಜೊತೆ ಸಂಧಾನ ಮಾಡುವಂತಹ ಅಥವಾ ಮಾತುಕತೆ ನಡೆಸುವಂತಹ ತೆರೆಮರೆಯ ಮೋದಿಯ ಕುತಂತ್ರದ ಏನು ಒಂದು ಪ್ರಯತ್ನ ಇತ್ತು, ಅದಕ್ಕೆ ಮೀಡಿಯೇಟರ್ ಆಗಿ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದಂತಹ ಆಗಿನ ಪ್ರಧಾನಿ ಕಚೇರಿಯ ಜಾಯಿಂಟ್ ಸೆಕ್ರೆಟರಿ, ಜಂಟಿ ಕಾರ್ಯದರ್ಶಿಯಾಗಿದ್ದಂತಹ ಬಿ we are Subrahmanyam ಅವರು ಎಲ್ಲ ಮಾಹಿತಿಗಳನ್ನ ಈ Centre for Social and Economic Programme ಒಂದು ಕಾರ್ಯಕ್ರಮದಲ್ಲಿ ಬಿಚ್ಚಿಡ್ತಾರೆ. ಆ ಮೂಲಕ ಈ ವಿಚಾರಗಳು ಎಲ್ಲ ಕಡೆಯೂ ಕೂಡ ಈಗ ಹೊರಗೆ ಬಂದಿದ್ದಾವೆ. ಆದರೆ ಮಾಧ್ಯಮಗಳು, ನಮ್ಮ ಮಾಧ್ಯಮಗಳು, ನಮ್ಮ ಗೋಧಿ ಮಾಧ್ಯಮಗಳು ನಮ್ಮ ಮೋದಿಯನ್ನ ಹೊಗಳಲಿಕ್ಕೆಂದೇ ದಿನ ಬೆಳಗಾದ್ರೆ ಎದ್ದು ಮುಖ ತೊಳ್ಕೊಂಡು ಬಂದು ಕ್ಯಾಮ್ರಾಗಳ ಮುಂದೆ ಕೂತ್ಕೊಂಡು, ಸ್ಟುಡಿಯೋದಲ್ಲಿ ಕೂತ್ಕೊಂಡು, ಎ ಸಿಯಲ್ಲಿ ಕೂತ್ಕೊಂಡು ಮೋದಿಯನ್ನ ಹೊಗಳೋದಕ್ಕೆ ಅಂತ ಜೀವನ ನಡೆಸ್ತಾ ಇರುವಂತಹ ಸಂಸ್ಥೆಗಳನ್ನು ನಡೆಸ್ತಾ ಇರುವಂತಹ, ಸುದ್ದಿಗಳನ್ನು ನಡೆಸ್ತಾ ಇರುವಂತಹ ಯಾವುದೇ ಸುದ್ದಿ ಸಂಸ್ಥೆ ಕೂಡ ಇದರ ಬಗ್ಗೆ ಚಕರ ಎತ್ತಲ್ಲ, ಎತ್ತಾನೂ ಇಲ್ಲ, ಎತ್ತೋದು ಇಲ್ಲ. ಅದೆಲ್ರಿಗೂ ಅದು ಎಲ್ಲರಿಗೂ ಕೊಟ್ ಗೊತ್ತಿರುವಂತಹ ವಿಚಾರ. ಸೊ ಪ್ರಧಾನಿ ನಿಧಾನಕ್ಕೆ ಈ ದೇಶವನ್ನ ಒಂದು ರೀತಿಯಾಗಿ ರಾಜ್ಯಗಳನ್ನ ಒಂದು ರೀತಿಯಾಗಿ ತಬ್ಬಲಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಅನ್ನುವಂತಹದ್ದು ಏನು ನಾವು ಇಲ್ಲಿವರೆಗೂ ಅನ್ಕೊಂಡಿದ್ವಿ ಅದು ಸುಳ್ಳು. ಅವರು ಅಧಿಕಾರಕ್ಕೆ ಬಂದ ಮರುಕ್ಷಣದಿಂದಲೇ ಅಂತಹ ಒಂದು ಪ್ರಯತ್ನವನ್ನು ಮಾಡಿದರು. ಅವರು ಒಂದು ಸಫಲರಾಗಿದ್ದಿದ್ರೆ ಇವತ್ತು ಪ್ರತಿಯೊಂದು ರಾಜ್ಯವೂ ಕೂಡ ಒಂದೊಂದು ರೂಪಾಯಿಗೂ ಕೂಡ ಪ್ರಧಾನಮಂತ್ರಿಯ ಬಾಗಿಲಿಗೆ ಹೋಗಿ ನಿಂತ್ಕೊಂಡು ಭಿಕ್ಷೆ ಬೇಡಬೇಕಾದಂತಹ ಸನ್ನಿವೇಶ ಎದುರಾಗಿರೋದು. ಅದಕ್ಕೆ ಸಂಪೂರ್ಣವಾದಂತಹ ಒಂದು ರೀತಿಯಾದಂತಹ ತಾಳೆಯಾಗುವಂತಹ ಒಂದು ಉದಾಹರಣೆ ಇವತ್ತೇ ನಡೆದಿದೆ. ಒಂದು ವಿಚಾರ ಹೊರಗೆ ಬಂದಿದೆ. ಅದೇನೆಂದ್ರೆ, ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಪಡಿತರ ಚೀಟಿ ಅಂಗಡಿಗಳ ಮುಂದೆ ಮೋದಿಯವರ ಫೋಟೋ ಹಾಕಿಲ್ಲ, ಮೋದಿಯವರ ಫೋಟೋ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ಕೊಡಬೇಕಾದಂತಹ ಏಳು ಸಾವಿರ ಕೋಟಿ ರೂಪಾಯಿಗಳು ಪಡಿತರ ಒಂದು ವ್ಯವಸ್ಥೆ ಏನಿದೆ ಅದಕ್ಕೆ ಸಂಬಂಧಿಸಿದ ಏಳು ಸಾವಿರ ಕೋಟಿಗಳನ್ನ ತಡೆ ಹಿಡಿದಿದೆ ಮೋದಿ ಸರ್ಕಾರ. ಸೊ ಮೋದಿ ಸರ್ಕಾರ ಯಾವ ರೀತಿ ರಾಜ್ಯಗಳನ್ನ ಕುತಂತ್ರದಿಂದ ಅಥವಾ ತಂತ್ರದಿಂದ ಮಣಿಸೋದಕ್ಕೆ ಪ್ರಯತ್ನ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಈಗ ಬಂದಿರುವ ಈ ಎಲ್ಲ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಸೊ ನೀವು ಯೋಚನೆ ಮಾಡಬೇಕಾದದ್ದು ಬಹಳಷ್ಟಿದೆ. ನಮ್ಮ ಗೋಧಿ ಮಾಧ್ಯಮಗಳ ಮೂಲಕ ಇದ್ಯಾವುದೂ ಕೂಡ ತಮಗೆ ಗೊತ್ತಾಗೋದಿಲ್ಲ. ಸೊ ಇಂತಹ ಸತ್ಯಾಂಶಗಳಿಗಾಗಿ ನೋಡ್ತಾ ಇರಿ Kannada One News. ಸಮ ಸಮಾಜಕ್ಕಾಗಿ ನಾವು ದುಡಿತಾನೆ ಇರ್ತೀವಿ. ನಮಸ್ಕಾರ.